ಏನು ಇವತ್ತಿನ ಸರ್ಕಾರ ನಮ್ಮ ಬೆಳಗಾವಿ ಜಿಲ್ಲೆಯ ಕೇರಿ ತಾಲೂಕು ಇದ್ದಂಥ ಇಡ್ಕಲ್ ಡ್ಯಾಮ್ ಜಲಾಶಯ ನೀರನ್ನು ಬೇರೆ ಜಿಲ್ಲೆಗೆ ಸ್ಥಳಾಂತರಿಸುವಂಥ ಕೆಲಸ ಮಾಡ್ತಾ ಇದೆ ಆಲ್ರೆಡಿ ಬಿಳಿ ಧಾರವಾಡದ ಕಾಮಗಾರಿಯನ್ನು ಚಾಲೂ ಮಾಡ್ಯರು ಅದಕ್ಕೆ ನಮ್ದು ಸಂಪೂರ್ಣ ಈ ಕಡೆ ಭಾಗ ಜನರಿಗೆ ಇರೋದೈತಿ ಯಾಕಪ್ಪ ಅಂದ್ರೆ ನಮ್ಗೆ ಉಳ್ನಿಕ್ಕಿ ನೀರಿಲ್ಲ ಜನ ಜಾನವಾರು ನೀರಿಲ್ಲ ಹೊಲಗಡೆ ಉಳುಮೆ ಮಾಡಲಿಕ್ಕೆ ನೀರಿಲ್ಲ ಯಾಕಂದ್ರೆ ಇನ್ನು ಅರ್ಧ ಭಾಗ ಈ ಕಡೆ ಉಕ್ಕೇರಿ ಚಿಕ್ಕಳಿ ಭಾಗ ಇನ್ನೂ ಡ್ರಾಯ್ ಏರಿ ಐತಿ ಅದಕ್ಕಾಗಿ ದಯವಿಟ್ಟು ತಾವು ಸರ್ಕಾರದವ್ರು ಸರ್ವೆ ಮಾಡಿ ಕಿಚ್ಚ ಯಾರು ಹಳ್ಳಿಗೆ ನೀರಿಲ್ಲ ಅವರಿಗೆ ಲಿಫ್ಟ್ ಇರಿಗೇಷನ್ ಮುಖಾಂತರ ನೀರನ್ನು ಸರಬರಾಜಂತ ಕೆಲಸ ಮಾಡಬೇಕು ಹುಡ್ಲಿಕ್ಕೆ ಹೆಚ್ಚಿನ ಒಂದು ನೀರಿನ ಒತ್ತಡ ಕೊಡಬೇಕು ಯಾಕೆ ಈ ಇದ್ದೀನಿ ಇದ್ದೀನಂದ್ರೆ ಈ ಭಾಗ ಜನರಿಗೆ ಇನ್ನೂ ನೀರಿನ ಕೊರತೆ ಐತಿ ತಕ್ಷಣ ಅದನ್ನು ಬಂದ್ ಮಾಡಿ ಅವು ಕಡೆ ಬೇರೆ ಯಾವುದಾರು ಡ್ಯಾಮ್ನಿಂದ ಅವ್ರು ನೀರು ಆ ಕಡೆ ಒಯ್ದಂಥ ಕೆಲಸ ಮಾಡಲಿ ಈ ನಮ್ಮ ಜಲಾಶಯದ ನೀರನ್ನು ಒಯ್ದು ಕೈ ಬಿಡಬೇಕಂತೇಳಿ ಇವತ್ತು ನಮಗೆ ಮಾಧ್ಯಮ ಮುಖಾಂತರ ಹೇಳೋಕ್ಕೆ ಎಚ್ಚರಿಕೆ ಬೆಳೆಸ್ತೀನಿ ಅದೇ ರೀತಿಯಾಗಿ ಇವತ್ತೇನು ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಮೈಕ್ರೋ ಫೈನಾನ್ಸ್ ಹಾವಳಿದೈ ಎಲ್ಲ ಗ್ರಾಮಗಳಲ್ಲಿ ಬಂದವರು ಬೆಳಿಗ್ಗೆ ಬಂದಾರನ ಕೂತ ಬೆಳಗ್ಗಿನಿಂದ ಏಳು ಗಂಟೆ ಕೂತ ಬಡವರು ಮನೆ ಮುಂದೆ ದುಡ್ಡುಕೊತಿರುವಂಥ ಕೂಲಿ ಕಾರ್ಮಿಕರ ಮನೆ ಮುಂದೆ ಕೂತಿಕೇಶವರು ರೊಕ್ಕ ಉಸಿರಿ ಮಾಡುವಂಥ ಕೆಲಸ ಮಾಡ್ತಾರೋ ದಯವಿಟ್ಟು ರಾತ್ರಿ ಹನ್ನೊಂದರ ತಕ ಅದಕ್ಕೆ ತೋಡೆ ನಮ್ಮ ಅವ್ರು ಹೇಳಿದಂಗೆ ಹನ್ನೊಂದರ ತಕ ಬಂದ್ರೆ ಉಸೂಲಿ ಮಾಡುವಂಥ ಕೆಲಸ ಮಾಡತ್ತಾರೆ ಆ ತಕ್ಷಣ ನಿಲ್ಲಬೇಕು ನಾವು ಈಗ ನೂರ ಎಂಟರ ಸಲ ಹೋರಾಟ ಮಾಡಿದ್ದೇವೆ ಇನ್ನೂ ಹೋರಾಟ ಮಾಡ್ತೇವೆ ಈ ಸಂಘಟನೆ ಒಂದು ಎಚ್ಚರಿಕೆ ಪ್ಯಾಕ್ ಮೈಕ್ರೋ ಮೈಕ್ರೋಫೈನಾನ್ಸ್ವರಿಗೆ ಏನಾದರೂ ಅವರು ಮತ್ತೆ ಈ ಉಸೂಲಿ ಒಂದು ಕೆಲಸಕ್ಕೆ ಸರ್ಕಾರ ಆದೇಶ ಮಾಡಿದ್ರು ಸಹ ಯಾಕಿರಪ್ಪ ಅಂತಂದ್ರೆ ಅವರ ಅಧಿಕಾರಿಗಳನ್ನು ಗಿಡಕ್ಕೆ ಕಟ್ಟಿ ಅವ್ರನ್ನ ರಿಪೇರಿ ಮಾಡುವಂಥ ಕೆಲಸ ನಾವು ಸಂಘಟನೆ ಅವ್ರು ಇವತ್ತು ಮಾಡ್ತೈತಿ ಯಾವುದೇ ಕಾರಣಕ್ಕ ಸರ್ಕಾರ ಆದೇಶದ ನೀರಿನ ಏನಾರ ವಸೂಲಿಗೆ ಬಂದ್ರೆ ನಾವು ಯಾವ ಸಂಘದವ್ರು ಇದಕ್ಕೆ ಬಿಡುವಂಥ ಕೆಲಸ ಇಲ್ಲ ಅಂತೇಳಿ ಹೇಳಕ್ಕೆ ಬಯಸ್ತೀನಿ ಅದಕ್ಕಾಗಿ ದಯವಿಟ್ಟು ಇವತ್ತೇನು ನಾವೆಲ್ಲ ಸೇರಿದು ಇದು ನೀರಿನ ಏನಾರ ಅತ್ಯಂತ ಸಂಗೀತಕ್ಕೆ ಬರೋದೇ ಮುಂದಿನ ದಿನಗಳಲ್ಲಿ ಎಲ್ಲ ಸಂಘದವ್ರು ಕೂಡಿ ಜಿಲ್ಲಾದಂತ ಹೋರಾಟ ಮಾಡ್ತೇವೆ ಅಂತೇಳಿ ಹೇಳೋಕ್ಕೆ ಹೆಚ್ಚಲು ಬಯಸ್ತೀನಿ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು ಗೋಪಾಲ್ ಮರಿಬಸ್ನವರವರು ಮಾತಾಡ್ತಾರೆ ಇವತ್ತಿನ ಎಲ್ಲ ನಮ್ಮ ರೈತ ಸಂಘದ ಮತ್ತು ರಾಜ್ಯದ ಅಧ್ಯಕ್ಷರಾದಂತಹ ಕಿರಿಚನ ಹೆಡ್ಗರವರು ಮತ್ತು ನಮ್ಮ ಸಂಘಟನೆ ತಾಲೂಕು ಅಧ್ಯಕ್ಷರು ಇವತ್ತು ಏನು ಹಿಡ್ಕಲ್ ಜಲಾಶಯದಿಂದ ನೀರು ಹೊಂದಿದ್ವಿ ಇವಾಗೆಲ್ಲ ಅಧ್ಯಕ್ಷರು ಕೂಡ ಹೇಳಿದರು ನಮಗೆ ಈ ಸಂಘಟನೆ ಅವರಿಗೆ ಅಟ್ಟ ಸಂಬಂಧ ಇಲ್ಲದ ಸುತ್ತಮುತ್ತಲೇನು ಹಳ್ಳಿಗಳದವ್ರು ಮುರ್ಕೊಂಡು ಏನು ಹುಕ್ಕೇರಿ ಗೋಕಾಕ್ ಜಮಖಂಡಿ ಮತ್ತು ಬಾಗಲಕೋಟೆವರೆಗೆ ನಮ್ಮ ನೀರು ಹೋಗ್ತೈತಿ ಅದರಲ್ಲಿ ಹೋಗಿ ಐದು ಟಿ ಎಂ ಅಂತ ಹೇಳಿ ಹತ್ತು ಟಿ ಎಂ ಶಿ ಅವ್ರು ಏನಾದ್ರು ನೀರು ಹೋದ್ರಂದ್ರೆ ಇಲ್ಲಿ ಕುಡಿಯಕ್ಕೆ ದನ ಕರವಳಿಲ್ಲ ನಮಗೂ ಇಲ್ಲ ಆಗುತ್ತೆ ಮತ್ತು ಇಲ್ಲೇ ನಮ್ಮ ಪಕ್ಕದ ಹಳ್ಳಿ ಎಲೆ ನೀರು ನೀರಾವರಿ ವ್ಯವಸ್ಥೆ ಇಲ್ಲ ಮತ್ತು ಎಲಿಮುನಾಳಿ ಹಂಚಾನಟ್ಟಿ ಸುತ್ತಮುತ್ತಲಿನ ಏನದ ಉಳಂಟಹಳ್ಳಿಗಳಿಗೆ ನೀರಿನ ವ್ಯವಸ್ಥೆ ಇಲ್ಲ ತಕ್ಷಣ ಈ ನಮಗೆ ಶಾಸಕರದಕ್ಕೆ ಅದಕ್ಕೆ ಕಣ್ಣು ತೆಗಿಬೇಕು ಯಾಕಂದ್ರೆ ಇನ್ಕತ ಮಲ್ಲಿಗೆ ನಾನು ನನಗೂ ಗೊತ್ತಿಲ್ಲ ತಕ್ಷಣ ಕಣ್ಣು ತೆಗಿಬೇಕು ಧಾರವಾಡದಿಂದ ಅರ್ಧ ದಾರಿಗೆ ನೀರಿನ ವ್ಯವಸ್ಥೆ ಅವರು ಪಾಯ್ದ ನಿಗಾಮ ಸ್ಟಾರ್ಟ್ ಮಾಡಿದರು ಆದರೂ ನಮ್ಮ ಎಮ್ ಎಲ್ ಎಗೆ ಅದ್ರ ಮಾಹಿತಿ ಇಲ್ಲ ಅದನ್ನು ಇನ್ನೂವರೆಗೆ ಎಲ್ಲಿಯೂ ಮಾಧ್ಯಮ ಕಾಂತರ ಮಾತನಾಡಿಲ್ಲ ಅವರು ತಕ್ಷಣ ಅವ್ರು ಮಾತನಾಡಿ ಇದು ನೀರಿನ ವ್ಯವಸ್ಥೆ ಬಂದ್ ಮಾಡಬೇಕು ಯಾಕಂದ್ರೆ ನಮ್ಮ ಶಾಸಕ ಸಂಬಂಧಪಟ್ಟದ ಐತೆ ಕದ ಅವ್ರ ತಕ್ಷಣ ಬಂದ್ ಮಾಡಬೇಕು ಮತ್ತು ಸರ್ಕಾರದಿಂದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೂಡ ಸಂಬಂಧ ಬರ್ತೈತಿ ಅವ್ರಿಗೆ ಅವರು ಕೂಡ ಇದನ್ನು ತಕ್ಷಣ ಬಂದ್ ಮಾಡಿಸಿ ಇಲ್ಲೇ ನಮ್ಮ ನಮ್ಮ ತಾಲೂಕದ ನೀರಿನ ವ್ಯವಸ್ಥೆ ಭಾಳ ಕಡಿಮೆ ಐತಿ ಆ ಆಯಾ ಗ್ರಾಮಗಳಿಗೆ ನೀರಿನ ವ್ಯವಸ್ಥೆ ಮಾಡಲಿ ಅದನ್ನು ಬಂದ್ ಮಾಡಲಿಲ್ಲ ಅಂದ್ರೆ ಎಲ್ಲ ಊರಿನವರು ದಿನಕ್ಕೆ ಸಿದ್ಧವಾಗಿ ನಿಂತ ಅದನ್ನ ಬಂದ್ ಮಾಡುವ ವ್ಯವಸ್ಥೆ ಆಗ್ತೈತಿ ಇಲ್ಲಂದ್ರೆ ಸಂಘಟನೆದವರ ಹೊಟ್ಟೆ ನಿಂತು ಹೋಗ್ಕೋದು ಉಳಿದಾರೆಲ್ಲ ಕೂತ್ರ ನಾವು ಹೊಟ್ಟೆ ರೋಡಿಗೆ ಇಳೋದು ಮತ್ತು ಅವ್ರು ಅಲ್ಲೇ ಮನೆ ಹಾಕಿ ಯಾಕಂದ್ರೆ ಇದು ಆಗೋದಿಲ್ಲ ಯಾಕಂದ್ರೆ ಇದು ಮುಂದಿನ ಪರಿಣಾಮ ಅವ್ರಿಗೆ ಬೀಳ್ತೈತಿ ಎಲ್ಲರೂ ಆದ್ರೆ ಇದನ್ನು ಬಂದ್ ಮಾಡೋ ವ್ಯವಸ್ಥೆ ಎಲ್ಲರಿಗೂ ಆಗ್ತೈತಿ ಅಂತ ಹೇಳಿ ನಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೂ ಮತ್ತು ನಮ್ಮ ಎಮ್ ಎಲ್ ಎ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ